ಹಲೋ, ನಮಸ್ಕಾರ, welcome back to our channel Shylu vlogs. So ಇವತ್ತಿನ ವ್ಲಾಗ್ ಅಂದರೆ ವಿಡಿಯೋನ ನಾನು ಎಕ್ಸಾಕ್ಟ್ 5 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಫನ್ ಆಗಿರುತ್ತೆ ಅಂತ ಹೇಳ್ಬೋದು. Because daily vlog ಎಲ್ಲ ಮಾಡಿದ್ರೆ ಕಂಟೆಂಟ್ ಇರೋ ವ್ಲಾಗ್ ಮಾಡಿ, ಏನಾದರೂ ಕಂಟೆಂಟ್ ಮಾಡಿ ಅಂತ ಹೇಳ್ತಿದ್ರಿ.
ಇಲ್ಲ ಕಣೆ ಬಾಲ್ನ ಎಲ್ಲೋಯ್ತು?
ಸೊ ನಾನು ಕ್ಲಾಸ್ಗೆ ಹೋಗೋದು ಬರೋದು, ಮನೇಲಿ ಸಣ್ಣ ಪುಟ್ಟ ಕೆಲಸ ಅದ್ರದ್ನೇ ಮಾಡಾಕ್ತಿದ್ದೆ.
ಜನ ಎಲ್ಲೂ ಹೋದಲ್ಲ.
ಸೊ ಹಾಗಾಗಿ ವ್ಯೂಸ್ ಕೂಡ ಡೌನ್ ಆಯಿತು.
ಹೌದಾ?
ತುಂಬ ಜನ ಹೇಳ್ತಿದ್ರಿ ಪ್ರ್ಯಾಂಕ್ ವೀಡಿಯೋಸ್ನ ಮಾಡಿ, ಏನಾದರೂ ಫನ್ ಕ್ರಿಯೇಟ್ ಮಾಡೋ ರೀತಿ ವೀಡಿಯೋಸ್ನ ಮಾಡಿ ಸಿಸು, ವ್ಯೂಸ್ ಆಗುತ್ತೆ ಅಂತ.
ನೋಡು, ಅಲ್ಲಿ ನೋಡು,
ನಾನು ಓಕೆ ಅಂತ ಅಂದ್ಬಿಟ್ಟು ಇವತ್ತು ಒಂದು ಫನ್ ಕ್ರಿಯೇಟ್ ಮಾಡೋ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಇಲ್ಲಿ ನೋಡು, ಅಲ್ಲಿ ಒಳಗಡೆ ನೋಡ್ಕೊಂಡ್ ಬಾ.
ಸೊ ಮಮ್ಮಿ ಬುಜ್ಜಿ ಇಬ್ರು ಇಲ್ಲಿ ರೆಡಿ ಆಗಿದ್ದಾರೆ, ಮಾತಾಡ್ತಾ ಇದ್ದಾರೆ.
ಏನಮ್ಮ
ಅಂದರೆ ನಿನ್ನೆ ಒಂದು ಫನ್ ಕ್ರಿಯೇಟ್ ಆಯಿತು ಮನೇಲಿ, ಪ್ರ್ಯಾಂಕ್ ಅದು. ಸೊ ಅದು ಚೆನ್ನಾಗೇನೆ ವರ್ಕ್ ಆಯಿತು ಅಂತ ಹೇಳ್ಬೋದು.
ರಿಯಲ್ಲು
ಸೊ ಅದನ್ನ ಇವತ್ತು ರೀಕ್ರಿಯೇಟ್ ಯಾಕೆ ಮಾಡಬಾರ್ದು ಅಂದರೆ, ಬುಜ್ಜಿ ಹೆಂಗೆ ಅಂತಂದರೆ ಅವ್ನು ಸಖತ್ ಸೆನ್ಸಿಟಿವ್. ಅವನು ಹಿಂಗೆ ನಾವು ಕೈಯಲ್ಲಿ ಹಿಂಗೆ ಮಾಡಿ ಏನಾದರೂ ಕೊಟ್ರು ಅವ್ನು ಈಸ್ಕೊಳ್ಳಲ್ಲ. ನಾನು ಕುಡ್ದಿದ್ದ ನೀರನ್ನು ಅವ್ನು ಕುಡಿಯಲ್ಲ. ಮಮ್ಮಿನೇ ಆಗಲಿ ಯಾರು ಏನೇ ಕೊಟ್ರು ಅವ್ನು ಈಸ್ಕೊಳ್ಳಲ್ಲ ಅಷ್ಟು ಈಸಿಯಾಗಿ.
ಮಾತಾಡೋದೆಲ್ಲ ಕೇಳ್ತಿದೆ ನೋಡಿ. ವಿಡಿಯೋ ಮಾಡೋರು ಎಲ್ಲರೂ ಬಿಡೋದೇ ಮಧ್ಯದಲ್ಲಿ ಮಕ್ಕಳುಗಳ ಈ ಸೂಪರ್ ಇರುತ್ತೆ.
ಅದು ಫ್ರೆಶ್ ಆಗಿರಬೇಕು, ಅವನಿಗೆ ಹೊಸದಾಗಿರಬೇಕು, ಮತ್ತು ತುಂಬಾ ನೀಟ್ ಆ್ಯಂಡ್ ಡಿಸಿಪ್ಲಿನ್ ಥರ ಅವನು. ಒಂಚೂರು ಏನಾದರೂ ಮಾತಾಡಬೇಕಾದ್ರೆ ಅವನಿಗೆ ಅವ್ನ ಮುಖಕ್ಕೆ ಏನೂ ಆರೋಂಗಿಲ್ಲ. ಇಲ್ಲ ಅಂದರೆ ಅವ್ನಿಗೊಂಥರ ಅಲರ್ಜಿ ಫೀಲ್ ಮಾಡ್ತಾರಲ್ಲ, ಆ ರೀತಿ ಮಾಡ್ತಾನೆ ಅವ್ನು ಸಿಕ್ಕಾಬಟ್ಟೆ.
ಅವ್ರ ನಂದು
ಸೊ ಅದು ಒಂದು ಪ್ರ್ಯಾಂಕ್ನ ಇವತ್ತು ರೀಕ್ರಿಯೇಟ್ ಮಾಡೋಣ. ನಿನ್ನೆ ಆಗಿದ್ದು ಅದು ಅಕಸ್ಮಾತಾಗಿ ಆಗಿದ್ದನ್ನು ಇವಾಗ ರೀಕ್ರಿಯೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಮಮ್ಮಿ ಕೂಡ ರೆಡಿ ಆಗಿದ್ದಾರೆ ನೋಡಿ, already she is ready to execute.
ಬುಜ್ಜಿ ಬೇಬಿ ಕೂಡ ರೆಡಿ ಇದಾರೆ.
ಬುಜ್ಜಿನೂ ರೆಡಿ ಆಗಿದ್ದಾನೆ ಆಟ ಆಡೋದಕ್ಕೆ. ಅವನಿಗೆ ನಾನು ಹೇಳಿದ್ದೇನು ಅರ್ಥ ಆಗಲಿಲ್ಲ, ಬಟ್ ಅದು ಹೆಂಗಾಗುತ್ತೆ ಅಂತ ನೋಡಬೇಕು.
ಕೇಳಿಸ್ಕೊಂಡಿಲ್ಲ ಅವಳು.
ಏನು ಬುಜ್ಜು?
ಮಮ್ಮ ನಮ್ಮ
ಹಾಂ,
ಬಾಯ್ಲಿ ಬಾಲ್ ಕೊಡ್ತೀನಿ ಬಾಯ್ಲಿ, ನಾನು ಸ್ವಲ್ಪ ಕಷ್ಟ ಸುಖ ಮಾತಾಡೋಣ ಬಾಯ್ಲಿ, ನಾನು ಇಬ್ರು.
ಅಯ್ಯೋ, ಆ್ಯಕ್ಚುಲಿ ಬುಜ್ಜಿ ಬಾಲ್ ತಗ್ಸ್ಕೊಂಡಿದ್ದಾನೆ, ಅದು ಹಾಳಾಗ್ಬಿಟ್ಟಿದೆ. ನಾನು ಹುಡ್ಕೊಡ್ತೀನಿ ಆಯ್ತಾ? ಇವಾಗ ನೋಡಲ್ಲಿ ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ.
ಎಲ್ರಿಗೂ ಹಾಯ್ ಮಾಡು.
ಹಾಯ್ ಹೇಳು,
ಮಾಸುಗಳು ಬಂದಿದ್ದವು.
ಏ ಬುಜ್ಜಿಮ್ಮ, ಇವತ್ತು ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳು.
ಹಾಯ್ ಹೇಳಮ್ಮಲ್ಲಿ
ಲಾಸ್ಟ್ ವರ್ಗು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಹೇಳು.
ಹೇಳು, ಹಾಯ್ ಎಲ್ರಿಗೂ. ನೀನು ಯೂಟ್ಯೂಬ್ ಮಾಡಿರೋದೇ ನೋಡಿದ್ದಾರೆ ಎಲ್ಲರೂ ಬುಜ್ಜಿ.
ಬುಜ್ಜಿ ಬಿಬಿಗೆ ಮಾತಾಡಕ್ಕೆ ಬರಲ್ಲ, ಮೂಗ.
ಅಲ್ವೇ ಬೇಜಾರು, ಅಂಕಲ್ ಓಡಿಸಿದ್ರು. ಹೇಳಿ ಇವಾಗ ಹಾಯ್ ಎಲ್ರಿಗೂ. ಅವ್ವೋ ನೀವು ಬ್ಯಾಡು.
ಹಾಯ್ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ ಎಲ್ಲ ಮಮ್ಮದು ಯೂಟ್ಯೂಬ್ ಚಾನಲ್ ನೋಡಿ,
ಎಲ್ಲ ಮಮ್ಮಂದು ಯೂಟ್ಯೂಬ್ ಚಾನಲ್ ನೋಡಿ,
ವಿಡಿಯೋಗೆ ಸಪೋರ್ಟ್ ಮಾಡಿ.
ವಿಡಿಯೋಗೆ ಸಪೋರ್ಟ್ ಮಾಡಿ.
ಇವತ್ತು ಫನ್ ವಿಡಿಯೋ ಇದೆ ನನ್ನ ಮೇಲೇನೆ,
ಇವತ್ತು ಫನ್ ವಿಡಿಯೋ ಐತೆ ನಮ್ಮ ಮೇಲೇನೆ, ಎಲ್ಲ ಎಂಜಾಯ್ ಮಾಡಿ.
ಎಲ್ಲ ಎಂಜಾಯ್ ಮಾಡಿ. ಡನ್.
Then
so ಅವನಿಗೆ ನಾನು ಏನು ಮಾತಾಡಿದೆ ಅನ್ನೋದೇನೂ ಅರ್ಥ ಆಗಿರಲ್ಲ ಬುಜ್ಜಿಗೆ ಅಷ್ಟೊಂದು. ಬಟ್ ನೋಡೋಣ ಇವಾಗ. ಬನ್ನಿ ನಡೀರಿ, ಸ್ವಲ್ಪ ಬಿಸಿಲು ಕಮ್ಮಿ ಆದಮೇಲೆ ಬಾಲ್ ಹುಡ್ಕೋಣ, ಓಕೆನಾ? ಅಮ್ಮಮ್ಮ ಇವಾಗ ಏನೋ ಒಂದು ಸ್ಟೋರಿ ಹೇಳ್ತಾರಂತೆ ಬುಜ್ಜಿಮ್ಮ, ನಡಿ ಕೇಳು.
ಕೂತ್ಕೊಂಡು ಡ್ಯಾನ್ಸ್ ಮಾಡ್ತೀನಿ.
ಬರ ಬರ ಬರ, ಏ ಬಾಪುಟ, ಅವನ ಅಲ್ಲೇ ಇರ್ಲಿ, ನಾವು ಅವ್ನು ಬೇಡ ಬಾಮ್ಮ, ನಾವಿಬ್ರೇ ಮಾಡೋಣ ಬಾರ.
ಸರಿ, ನೀನು ಡ್ಯಾನ್ಸ್ ಆದರೂ ಮಾಡು, ಏನಾದರೂ ಮಾಡು,
ವಿಡಿಯೋ ಮಾಡ್ತಾ ಇದ್ವಿ ಶೈಲಿದ್ರಲ್ಲಿ ನೋಡಿ,
ನಾನು ಟ್ರೈಪೋಡ್ಗೆ ಹಾಕ್ಬಿಟ್ಟು ನಾನು ಮಾತಾಡ್ತಾ ಇರ್ತೀನಪ್ಪ.
ಸಖತ್ತಾಗಿ ಬರ್ತಾ ಇರುತ್ತೆ ಶೈಲಿದ್ರಲ್ಲಿ ವಿಡಿಯೋ ಅಂತೂ, ನೋಡ್ತಾ ಇರ್ಬೋದು.
ಹ್ಞೂ
ಎಂತ ಮಾಡೋದು?
ಸೊ ಬನ್ನಿ ಇಲ್ಲಿ ಬುಜ್ಜಿ. ಮಮ್ಮಿ ಬುಜ್ಜಿ ಒಂದು ರೈಮ್ಸ್ ಕಲ್ತ್ಕೊಂಡು ಬಂದಿದ್ದ ಗೊತ್ತಾ?
ನಂಗೆ ಗೊತ್ತಿಲ್ಲ, ಅವ್ನಿಗೆ ಬರೋದೇ ಇಲ್ಲ.
ಬುಜ್ಜಿ ಏ ಮ್ಯಾಮ್ ಏನ್ ಹೇಳ್ಕೊಟ್ರು ಮಗನೇ ಇವತ್ತು?
ಏನನ್ನು ಏನಕ್ಕೆ ಕೇಳ್ತೀಯಾ? ನೋಡು, ಅವ್ನ ಮೇಲೇನೆ ಬರ್ತಾ ಇಲ್ಲ.
ಏನು?
I ma'am ಏನ್ ಹೇಳ್ಕೊಟ್ರು ಹೇಳು.
ಏನು?
ಯಾವ್ದೋ ಸಾಂಗ್ ಆಡ್ತಿದ್ದಲ್ಲ ಸ್ಕೂಲಿಂದ ಬಂದು.
ಯಾವುದು? ಯಾವುದು? ಕಾಮರೂಪಿಣಿ.
ಹಾ, ಕಾಮರೂಪಿಣಿ.
ಇಲ್ಬಾ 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 ಇಲ್ಬಾರ ಕಂದ,
ವಿದ್ಯಾಸಂಭಂ ಕಾಮರೂಪಿಣಿ.
ಹಾ, ಇಲ್ಲತ್ತು.
ಇಲ್ಲಿ ಬಾರ ಕಂದ.
ಆಟರೂಪಿಣಿ.
ಛೇ,
ಆಕರೂಪಿಣಿ.
ಸರಿ ಹೇಳು. ಬಾಯ್. ಯಾಕೆ ಮಮ್ಮಿ ಅಲ್ಲಿ ನೋಯ್ತಾ ಇದೆಯಾ?
ಯಾಕೆ ಅಲ್ಲಿ ಕಾಫಿ ಕುಡಿದ್ನಲ್ಲ, ಸ್ವಲ್ಪ ಹೀಟ್ ಇದಾಗ್ಬಿಟ್ಟು ನೋವಿದೆ.
ಅಯ್ಯಯ್ಯೋ,
ಇಲ್ಲೇನೋ ಐತೆ ಸೋಫಾದಲ್ಲಿ.
ಎಲ್ಲಿದೆ?
ಇದು ಇಲ್ಲಿ.
ಬೈಲಿ. ಸ್ಕೂಲಲ್ಲಿ ಮೇಮ್ ಏನು ಹೇಳ್ಕೊಟ್ರಿ ಇವತ್ತು ಹೇಳಿ ನನಗೆ.
ಗೊತ್ತಿಲ್ಲ.
ಪುಟ್ಟ, ಇವನ್ನ ಸ್ಕೂಲ್ಗೆ ಏನಕ್ಕೆ ಕಳಿಸ್ತೀಯಾ?
ಕಳ್ಸಲ್ಲ ನಾನು. ಈ ಇಯರ್ ಅಷ್ಟೇ ಅವನು ಪ್ರಿ KG ಓದ್ಕೊಂಡು ಮನೇಲಿರೋದೆ.
ಅಲ್ಲ, ಕೆಲಸ ಕಳಿಸು.
ಕರೆಕ್ಟ್ ಅಲ್ವಾ ಬುಜ್ಜಿ?
ಹಾ,
ನೀನ್ ಸ್ಕೂಲಲ್ಲಿ ಏನ್ ಹೇಳ್ಕೊಟ್ರು ಅಂತಾನೆ ಹೇಳಲ್ವಲ್ಲ. ನೀನ್ ಕೆಲ್ಸಕ್ಕೆ ಹೋಗು ನಾಳೆಯಿಂದ.
ದುಡ್ಕೊ ಬಂದು ಹಾಕ್ತಾನೆ, ಸಂಪಾದನೆ ಮಾಡ್ತಾನೆ. ಅವ್ನು ಹೇಳ್ದಲ್ಲ ನಾನು ದೊಡ್ಡವನಾಗಿದ್ದೀನಿ ಅಂತ.
ನೀನ್ ದೊಡ್ಡವನಾಗಿದ್ಯಾ?
21 ವರ್ಷ ಆಗಿದೆ ಅವನಿಗೆ.
ಇಳಿ.
ಅಯ್ಯೋ ಮಂಗಣ್ಣ,
ಒಂದು ವರ್ಷ ಹೋಗಿದೆ ನನಗೆ.
ಎಷ್ಟು ವರ್ಷ?
ಆ
ಒಂದು ವರ್ಷ ಆಗಿದೆ.
ಒಂದೇ ವರ್ಷನಾ?
ಹಾಂ.
ಓ ಮೈ ಗಾಡ್, ನಾನು ನೋಡಿದ್ರೆ ಅಂತ ಇದ್ದೀನಿ.
ಹಂಗೆಲ್ಲ ಮಾಡ್ತಾರ?
ನಾನು ಇಷ್ಟು ದಪ್ಪ ಡ್ಯಾಡಿ ತಾತ.
ಈಗ ಅವನು ಅಷ್ಟು ದೊಡ್ಡ ಡ್ಯಾಡಿ ತಾತ, ದಪ್ಪ ಡ್ಯಾಡಿ ತಾತ ಆಗಿದ್ದಾನಂತೆ. ಅದಕ್ಕೆ ಅವ್ವ ಅಮ್ಮ, ನನ್ನ ಕುತ್ತಿಗೆ ಹೋಯ್ತು.
ಸರಿ, ಕೆಳಗಿಳಿ ಮಗ್ನೆ.
ಪುಟ್ಟ ನೋಡು, ಕುತ್ತಿಗೆ ನೋಯ್ತಿದೆ.
ಬುಜ್ಜು ಕೊಡಿ ಮ್ಯಾಮ್.
ಅಯ್ಯೋ ನಾನು ಅಮ್ಮ, ಅಯ್ಯಯ್ಯೋ, ನೋಡಿ ನೋಡಿ, ಹಿಂಗೇನೆ
ಅವ್ರ ಮ್ಯಾಮ್ ಕಾಲ್ ಮಾಡ್ತೀನಿ.
ನೀನೇ ಅಯ್ಯಯ್ಯೋ ಕೂತಿ ಅಕ್ಕ ಅಂತಿದೆ.
ಮಾಡೋದು ಅಲ್ಲಿ.
ಇಮಿಟೇಟ್ ಮಾಡ್ತೀಯ ನನ್ನೇ ತರ್ಲೆ.
ನೋಡಿ ನೋಡಿ, ಹಂಗೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ, ವಿಡಿಯೋ ಆಗ್ತಿದೆಯಲ್ಲ ನೋಡಿ.
ಫ್ರೆಂಡ್ಸ್ ನೋಡ್ಕೊಳ್ಳಿ,
ಅವನೇನು ಬ್ಯಾಡ್ ಬಾಯ್ ಅಲ್ಲ ನೋಡಿ.
ಪೊಲೀಸ್ ಎಲ್ಲ ಇದ್ದಾರೆ ನನ್ನ ವಿಡಿಯೋ ನೋಡೋರು.
ವಿಜಯ್ ಅಲ್ಲಿ ವಿಡಿಯೋ ಆಗ್ತಾ ನೋಡು, ನೋಡಿ ಹಾಗೇನೆ ರೌಡಿ ವಿಜಯ್.
ಬುಜ್ಜುಮಾ ಸಾರಿ ಹೇಳಿ.
ಫೈಟಿಂಗ್ ಮಾಡೋಣ ನಾ ಇಬ್ರು. Tick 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 tick.
karate ಅದು ಕಣೋ, karate.
Tick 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 ಏನದು? ಬಾಕ್ಸಿಂಗ್ ಆಡ್ತೀಯಾ?
ಹಿಂಗ್ ಇದು ಹಿಂಗೆ ಹಿಂಗನ್ನು.
ಟಿನ್ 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 ಟಿನ್. ಹಲೋ. ಸರಿ, ನಿನ್ಗೆ ಮ್ಯಾಮ್ ಏನ್ ಹೇಳ್ಕೊಟ್ರು ಅಂತ ಹೇಳಿ ಇವಾಗ.
A B A A B C D A B C D
ಸರಿ. hmm.
E ಇ
ABCD ಹೇಳು, ಸಾಂಗ್ ಹಾಡು. ಇಲ್ಲ, ಅವನೇ ಹೇಳ್ತಾನೆ ನೋಡು.
ಕೋ
ಇ
ಕೋ
ಇ
ಎ
ಇ ನೋಡ ಏನೇ ಎ
ಬುಜ್ಜಿ, ABCD song ಹಾಡು.
ಎ.
ಬಿ
ಇದು ನಾನು ಹೇಳ್ತೀನಿ.
ಇರಮ್ಮ.
A B C 4 5 6
ಕೈ ಹತ್ರಕ್ಕೆ ತಗೊಂಡು ಬಾ.
ABCD ಇಂದ ಒನ್ಗೆ ಅಲ್ವದೆ.
7 8 9 10.
Okay okay S A
A
ಏ ಸಾಂಗ್ ಆಡ್ತಾನೆ mummy ABCDದು.
B C
C C co D
D E
ABCD ನೋಡಿ, ABCD
E F G.
I J.
HIJK ಹೇಳು.
ನಾನು ಹೇಳ್ತೀನಿ. A B C D E F G S I J K L M N O P Q R S T L S T
S R S T U V U V.
U E W X Y Z.
ಮತ್ತೆ ಅಮ್ಮಮ್ಮ ಹೇಳಿದ್ರೆ ಏನಕ್ಕೆ ಹಂಗಾಡ್ತೀಯಾ?
ನೋಡಿ ಹೆಂಗ್ ಹೇಳ್ತಾನಂತೆ.
ಕಾಮರೂಪಿಣಿ.
ಅವನು ಪ್ರೀ ಕೆಜಿ ಇದ್ರು ಕೂಡ ಎಷ್ಟು ಕಲ್ತಿದ್ದಾನೆ ಅಂದ್ರೆ ಅಷ್ಟೇ ಕಲ್ತಿದ್ದಾನೆ.
ಕಾಮರೂಪಿಣಿ.
ಅವನ ಎಕ್ಸರ್ಸೈಸ್ ನೋಡಬೇಕು. ನಾವು ಯಾವುದು ವಿಡಿಯೋ ಮಾಡೋ ಎಕ್ಸರ್ಸೈಸ್ ಆಗ್ಬೋದು, ಅವ್ನು ಓದೋದಾಗ್ಬೋದು, ಬರೆಯೋದು
ಇಲ್ಲಿ.
ಅಮ್ಮ ಅಮ್ಮಮ್ಮ ಅಮ್ಮಮ್ಮ
ತುಂಬಾನೇ ಫಾಸ್ಟ್ ಇದ್ದಾನೆ. ಆಟದಲ್ಲೂ ಕೂಡ ಫಾಸ್ಟ್ ಇದ್ದಾನೆ ಬುಜ್ಜಿ ಬೇಬಿ. ಅಪ್ಪರಿಗೆ ಬುಜ್ಜಿ ಬೇಬಿ ನೋಡಿದ್ರೆ ತುಂಬಾ ಇಷ್ಟ.
ಅಮ್ಮಮ್ಮ, ಇರೋ ಒಂದ್ ಸ್ವಲ್ಪ. ಅಮ್ಮಮ್ಮ, ಮ್ಯಾಮು ನನಗೆ ಎಕ್ಸಸೈಸ್ ಕಲಿಸ್ರು.
ಹ್ಮ್.
ಹೌದಾ? ಯಾವ್ದು ತೋರಿಸ್ತೀಯಾ? ಒಂದ್ಸರಿ ತೋರ್ಸು ಕಂದ, ನಾನು ನೋಡ್ಬೇಕಲ್ವಾ?
Up down,
Up down.
ವಾ,
up down, up down,
ಹಾ,
Very good.
up down, up down, up down, up
ಇಷ್ಟೇನಾ?
ಹಾ, ಫೋರ್ ಎಕ್ಸಸೈಸ್ ಆಯ್ತು.
down,
ಇದೆ ನೋಡಮ್ಮ.
up down, up
Very good.
wow,
down, up down, up down.
ಮತ್ತೆ ಸ್ವಿಮ್ಮಿಂಗ್ ಕಲಿಸ್ತ್ರಾ?
ಸ್ವಿಮ್ಮಿಂಗ್ ಹೆಂಗ್ ಮಾಡೋದು ನೀವು ಸ್ವಿಮ್ಮಿಂಗ್ ಪೂಲಲ್ಲಿ?
ಹಿಂಗೆ.
ಮಾಡ್ತೀಯ ಹಂಗಿದ್ರೆ? ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ, ಕರ್ಕೋಗ್ಲಾ?
ಎಲ್ಲಿ?
ಅಲ್ಲೊಂದು ದೊಡ್ಡ ಕೆರೆ ಇದೆ.
ಜಿಯಾದೈತಲ್ಲ.
ಹಾ, GS ಅಲ್ಲಿ ಇದೆ, ಅಲ್ಲಿ ಮಾಡ್ತೀಯಾ?
ಹಾ.
ಸ್ವಿಮ್ಮಿಂಗ್ ಮಾಡ್ತೀಯಾ?
ಹಾಂ,
ಒಬ್ಬನೇ ಬಿಟ್ಬಿಟ್ರೆ ಮಾಡ್ಕೊಂಡ್ ಬರ್ತೀಯಾ?
ಎಲ್ಲರೂ ನೀವು ಎಲ್ಲರೂ
ಅಲ್ಲ, ನೀರೊಳಗಡೆ ಬಿಟ್ರೆ ಮಾಡ್ಕೊಂಡ್ ಬರ್ತೀಯಾ?
ಹಾಂ.
ಹೆಂಗ್ ಮಾಡ್ತೀಯಾ?
ಬಟ್ಟೆ
ಸರಿಯಾಗಿ ಕೂರು, ಏಳು ಮೇಲೆ.
ಬಟ್ಟೆ ಎಲ್ಲ ಬಾಯಲ್ಲಿ.
ಬಟ್ಟೆ ಯಾರು ಕೊಡೋದು?
ಏ, ಸ್ವಿಮ್ಮಿಂಗ್ ಬಟ್ಟೆ ನಾನೇ ಕೊಟ್ಟು ಕಳಿಸ್ತೀನಿ.
ಹಾಂ.
ಮಾಡ್ತೀಯ ಹಾಗಾದ್ರೆ?
ಯೂನಿಫಾರ್ಮ್.
ಯೂನಿಫಾರ್ಮು ತಗೋಗೋಣ, ಸ್ವಿಮ್ಮಿಂಗ್ ಡ್ರೆಸ್ಸು ತಗೋಗೋಣ.
ಯೂನಿಫಾರ್ಮ್ ಸರಿ, ಹಂಗಾದ್ರೆ ನನಗೂ ಸ್ವಿಮ್ಮಿಂಗ್ ಹೇಳ್ಕೊಟ್ಬಿಡು ನಾಳೆಯಿಂದ.
ಹ್ಞೂ.
ಓಕೆನಾ? ನಾನು ಸ್ವಿಮ್ಮಿಂಗ್ ಬರಲಾ?
ಬಾ.
ಬಿಟ್ರೆ ನಂಗೆ ಒಂದು ಸ್ವಿಮ್ಮಿಂಗ್ ಡ್ರೆಸ್ ತಗೋಬರೆ.
ಓಕೆ.
ನನಗೂ ಸ್ವಿಮ್ಮಿಂಗ್ ಡ್ರೆಸ್ ತಗೋಬಾ.
ಇದೆಯಲ್ಲ ಕಂದ.
ನಾನು ಟೋಪಿನ ಕಿತ್ತಾಕ್ಬಿಟ್ಟವನೆ ಸ್ವಿಮ್ಮಿಂಗ್ದು.
ಯಾಕೆ ಕಿತ್ತಾಕಿದ್ಯಾ?
ಯಾಕೆ?
ನೀರೆಲ್ಲ ಹೋಗುತ್ತೆ ಇಲ್ಲಿಂದ.
ಯಾಕೆ ಕಿತ್ತಾಕಿದ್ಯಾ?
ನಾನು ಬಿಸಾಕ್ತೆ ಕಿತ್ತಾಕಿ.
ಓಕೆ, ತಗೊಂಡ್ ಬಾಮ್ಮ, ಅದೊಂದು ಸ್ವಲ್ಪ ಕಿತ್ತೋಗಿದೆ.
ಹೊಸ ಥರ.
ನೀರು ಹೋಗುತ್ತೆ ತಲೆಗೆ.
ನನಗೆ ದೊಡ್ಡದು ಬಟ್ಟೆ ತಗೋಬಾರ್ದು ಅಂತಂತಲ್ಲ, ಕಲರ್ದು, ಆರೆಂಜ್ ಕಲರ್ದು ದೊಡ್ಡದು ಆ ಥರ ತಗೋಬಾ.
ಹ್ಞೂ ಹ್ಞೂ ಹ್ಞೂ. ಸ್ಕೈ ಬ್ಲೂ ಕಲರ್ ಬೇಡವಾ ನಿನಗೆ?
ರತನ್ ಹಾಕೊಳ್ತಾನಲ್ಲ, ಆ ಥರ ಕಲರ್ ಆಗಿರೋ ಬೈಕು.
ಬೇಕು ಟೇಬಲ್ ಕಲರ್,
ಇವಾಗ ಇರೋದೇ ಕರೆಕ್ಟಾಗಿ ಕೂರು, ಕರೆಕ್ಟಾಗಿ ಕೂರು.
ಓಕೆ.
ಏ.
ಕಲರ್.
ಬುಜ್ಜಿ ಕೆಮ್ಮು, ನೀರು ಕೊಡಮ್ಮ, ನೀರು ನೀರು.
ಅಯ್ಯಯ್ಯೋ.
ಓಕೆ ಓಕೆ, ಇಲ್ಲ ಇಲ್ಲ, Vomit ಎಲ್ಲ ಮಾಡಲ್ಲ, ನನಗೆ ಕೆಮ್ಮು.
Vomit ಎಲ್ಲ ಮಾಡಲ್ಲ ಮಮ್ಮಿ. ನೀರ್ ಬೇಕಾ ಮಮ್ಮಿ?
ಹಾಂ, ನೀರು ಕೊಡು.
ಇರಪ್ಪ, ಅಯ್ಯೋ ನೀರ್ ತರೋಣ ಬಾರೋ. ಇರೋ. ಏ ಅಮ್ಮಮ್ಮ, ಏ ಏನಿಲ್ಲ, ಅವನೇ ನೀರ್ ಕೊಡ್ತಾನಿರಿ.
ಯಾಕೆ ಓಡ್ಬಿಟ್ಟೆ? ನಾನು vomit ಎಲ್ಲ ಮಾಡಲ್ಲ.
ಬಲು ಬುಜ್ಜು, ಬಾ ಬುಜ್ಜು.
ಓಡ್ಬಿಟ್ಟ ನೋಡಿ. ಯಾಕೆಂದರೆ ರಾತ್ರಿ ನೋಡ್ಬೇಕಿತ್ತು ಅವ್ನು ಹೆಂಗೆ ಮಾಡ್ದಂತ. ಬಾಮ್ಮ, ನಾನು vomit ಮಾಡಲ್ಲ ಅಂತ. ನಾನು ಅವಾಗ ನೆನ್ನೆ ಬೇಕು ಬೇಕು ಅಂತ ಥರ ಮಾಡೋದು ಸುಮ್ಮನೆ ಖುಷಿಗೋಸ್ಕರ. ಅವ್ನು ಏನು ಮಾಡ್ದ ಗೊತ್ತಾ ನೆನ್ನೆ? ಯಪ್ಪ, ನೋಡಿದ್ರೆ ಆಶ್ಚರ್ಯ ಪಟ್ಬಿಡ್ತೀರ.
ಹಲೋ, ಬಿಡಿ
ನೀರು ಕೊಡು ಬುಜಿಮಾ ಬೇಗ. ಬುಜು ಎದ್ದೆ ಓಡ್ಬಿಟ್ಟ.
ಮೆಲ್ಲೆ ಮೆಲ್ಲೆ ತಗೊಂಡು ನಡಿ.
ನಾನು ಕುಡ್ದು ನಿಂಗೆ ತಗೊಬರ್ತೀನಿ.
ಏಯ್
ಎಂಜಿಲ್ ಮಾಡಿದೀಯಾ?
ಸರಿ ಕೂತ್ಕೊಳ್ಳಿ, ಅಮ್ಮಮ್ಮಂಗೆ ಕುಡ್ಸು.
ಬಾ.
ಬಾ ಬಾ. ಇವ್ನು ನೀರು ತಗೊಂಬಂದ್ರೆ ಅರ್ಧ ಉಯ್ಕೊಂಡೇ ಬಂದಿರ್ತಾನೆ. ಕೂರ್ ಕರೆಕ್ಟಾಗಿ. ಅಯ್ಯಯ್ಯೋ ಕೆಂಬಂತ ಮಮ್ಮಿ. ಸಮಾಧಾನ ಸಮಾಧಾನ ಮಮ್ಮಿ.
ಜಾಸ್ತಿ ಕೆಮ್ಮ ನನಗೆ vomit ಮಾಡ್ಬಿಟ್ಟೆ.
ಏ ಇಲ್ಲ ಇಲ್ಲ ಅಮ್ಮಮ್ಮ, ಇಲ್ಲ ಬಾ.
ಇಲ್ಲ ಇಲ್ಲ, ಈ ಕಡೆ.
ನಾನೀಗ ನನಗೆ ವಾಮಿಟ್, ನಂಗೆ vomit ಮಾಡು.
ಏ ಇಲ್ಲ, ಅಮ್ಮಮ್ಮನ ಫೋನಲ್ಲಿ ತಗೋ. ನೀರು ಕುಡಿತಾ ಇದ್ದೆ ತಗೋ. ಅಯ್ಯೋ ಅಯ್ಯೋ ಮಮ್ಮಿ,
ಏನಾಯ್ತು?
ತೂ ಮಮ್ಮಿ, ಏಯ್, ಏನು ಅಮ್ಮಮ್ಮ, ಛೀ, ಇಲ್ಲೆಲ್ಲ ಅನ್ನ ಎಲ್ಲ ಇದೆ ನೋಡು. ಅಯ್ಯೋ
Water.
Water ಎಲ್ಲ ಅಲ್ಲಿ ಅನ್ನ ಎಲ್ಲ ಬಿದ್ದೋಗಿದೆ.
ಏ, ನನ್ ನೀರ್ ಬಾಯಲ್ಲಿತ್ತು, ಅದು ಬಂದ್ಬಿಡ್ತು vomit ಮಾಡಿದಾಗ.
ಛೀ.
Water.
ಅಯ್ಯೋ ಮಮ್ಮಿ, ಅನ್ನ ಎಲ್ಲ ಬಂದ್ಬಿಟ್ಟಿದೆ
ಏನಾಯ್ತು?
ಮಮ್ಮಿ, ಅನ್ನ ಎಲ್ಲ vomit ಮಾಡ್ಬಿಟ್ಟಿದ್ದೀರಲ್ಲ ಮಮ್ಮಿ. ಅಯ್ಯೋ ಅಯ್ಯೋ ಬುಜ್ಜಿ, ಇಲ್ಲಿ ನೋಡಿಲ್ಲಿ ಅಮ್ಮಮ್ಮ, ಒಂದ್ ನಿಮಿಷ ಕೇಳಿ, ನೀನು ಎದುರ್ಕೋಬೇಡ
ನೀರ್ ಕುಡಿ, ನೀರು.
Vomit ಮಾಡ್ಬಿಡ್ತೀನಿ ಅಂತ ಇದ್ರ ಕತೆ ನಾನು ಪಾಪ.
ಬುಜ್ಜಿ. ಇಲ್ಲ ಅಮ್ಮಮ್ಮ ಅನ್ನ ಎಲ್ಲ vomit ಮಾಡ್ಬಿಟ್ಟಿದೆ ಕಣೋ. ಅಯ್ಯಯ್ಯೋ ತಲೆ ಮೇಲೆಲ್ಲ ಸುರಿದ್ಬಿಟ್ಟವ್ರೆ ವಾಮಿಟ್ನ.
ನೀರು ವಾಮಿಟ್
ಹೋಗ್ ಸ್ನಾನ ಮಾಡ್ಸೋಗು.
Vomit.
ಮಾಡು ಅಮ್ಮಮ್ಮನ ಮೇಲೆ ಹೋಗಿ. ಏ ಈಗ ನೋಡಿ,
ಈ ರಾತ್ರಿ ಆಕ್ಟಿಂಗ್ ಬೇರೆ ಐತಿ, ಈಗಲೇ ಬೇರೆ ಥರ ಇದೆ.
ರಾತ್ರಿ ಎದುರ್ಕೊಬಿಟ್ಟ ಮಮ್ಮಿ ಅವನು. ಏನೋ ಬುಜ್ಜಿ
ನನ್ನ ಮಗನ ನನ್ನ ಬಾಯಿಗೆ ಹಾಕೊಂಡು ಹಾಕ್ಲಿಲ್ಲ ಕಣ, ಕೈಯಿಂದ ತೆಗ್ದಾಕ್ದೆ. ನೀನು ಅದ್ರಲ್ಲಿ ಅದೇ ಆಕ್ಟಿಂಗ್ ಮಾಡ್ತೀಯಲ್ಲ ನೀನು.
ಸರ್. ಆಕ್ಚುಲಿ ನೈಟ್ ಏನಾಗಿತ್ತು ಗೊತ್ತಾ? ನೈಟ್ ಅಂದ್ರೆ ಅವ್ನು ಎದುರ್ಕೋಬಿಟ್ಟಿದ್ದ. ಅಮ್ಮಮ್ಮ ನಮ್ಮಮ್ಮಿ ಹಿಂಗೆ ಮಾಡ್ತಾ ಮಾಡ್ತಾ ಕೈಯಿಂದ ತೆಗೆದು ಎರಚ್ಬಿಟ್ರು ಆ ಕಡೆ.
ಹೆಂಗೆ ಅವನ ಆ ಕಡೆ ತಿರ್ಕಂದ್ರೆ ನಾನು ನೀರು ಕುಡಿದ್ಬಿಟ್ಟು ಕೈಯಿಂದ ತೆಗೆದ್ಬಿಟ್ಟು ಆ ಕಡೆ ತಿರ್ಕಂದ್ರೆ vomit ಮಾಡಿದೆ ಅಂತ ಹಿಂಗೆ ಎರಚ್ಬಿಟ್ಟೆ.
ಏ ಕಿರ್ಚ್ಕೊಂಡು
ಏ ಅಮ್ಮಮ್ಮ, ನಿನಗೆ ಸ್ವಲ್ಪ ಬುದ್ಧಿ ಇಲ್ವಾ? ನನ್ನ ಮೇಲೆ ಬಂದು ನೀನು vomit ಮಾಡ್ತೀಯ ನೀನು? ಆ ಏ
ಇನ್ನೊಂದ್ಸಲ.
ಬೇಡ ಸಾಕು, ನೀರ್ ಕುಡು.
vomit ಮಾಡ್ತೀಯಾ ಅಂತಂದ್ಬಿಟ್ಟು ಹೆಂಗ್ ಮಾಡ್ದ ರಾತ್ರಿ. ಇನ್ನೂ ಒಂದು ಕೆಲಸ
ಅಯ್ಯೋಯ್ಯೋ ಚೀ.
ಮಮ್ಮಿ ರಿಯಲ್ ಆಗಿ ಮಾಡ್ಬಿಡಿ ಮಮ್ಮಿ ಇನ್ನೊಂದ್ ಟೈಮ್ ಅವನಿಗೆ. ಎದ್ರಿಕೆ ಆಗೋಯ್ತಾ ಬುಜ್ಜಿಮ್ಮ? ಹೇಳು, ಭಯ ಪಟ್ಕೊಬಿಟ್ಟು ಅಮ್ಮಮ್ಮ vomit ಮಾಡ್ತು ಅಂತ.
ಏನು?
ಹೇಳು
ಇಲ್ಲ ಬೇಡ ಬಿಡು.
ಹೇಳು, ಅಮ್ಮಮ್ಮ ಎದ್ರಕೊಬಿಟ್ಟ. ಅಯ್ಯೋ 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 ಅಯ್ಯೋ, ಛೀ ಬುಜ್ಜಿ ತೂ. ಅಯ್ಯಯ್ಯೋ ಓಡಮ್ಮ.
ಅವ್ನು ವೀಡಿಯೋ ಮಾಡ್ತಾರೆ. ಅಯ್ಯೋ, ಅಮ್ಮಮ್ಮ ತೂದು ಓಡ್ಬಿಟ್ಟ. ಅಯ್ಯೋ, ರಡ್ತಾ ಇದ್ರೆ ಪಟ್ಟ ಬಿದ್ದು.
ಹೊಡ್ಕೊಂಡ ಏನ್ ಮಾಡ್ಕೊಂಡೆ? ಅಯ್ಯೋ ಅಮ್ಮಮ್ಮ ಬೇರೆ vomit ಮಾಡ್ಬಿಡ್ತು ಮೇಲೆ.
ಯಾರು ಹೊಡೆದು? ಥೂ, ಅದು ಕೊಡುಗೆ ಹೊಡೆದ್ಬಿಟ್ಟೆ ಮಮ್ಮನಿಗೆ.
ಅಮ್ಮಮ್ಮ ಬೇರೆ ಆಯ್ತು
ಇದು ಇದು
ಏ ಇರೇ ನೋಡಿ. ಏ ಯಾಕೆ ಹೊಡೆದೆ?
ಇದು ಅಮ್ಮ ಇದು
ಏ ಯಾಕೆ? ಅದಕ್ಕೆ ಮಮ್ಮನ್ ಹೊಡಿತೀನಿ ಬಿಡು ನಾನು.
ಹಂಗ್ ಮಾಡ್ಬಾರ್ದು. ಏ vomit ಮಾಡ್ತವನೆ ಅವನು.
ಯಾಕೆ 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 ನನ್ನ ಮಗನ ಹೊಡೆದ?
ನನಗೆ
ಅಮ್ಮ ಅವ್ರ ಮಮ್ಮನ್ ಹೊಡೆದೆ ಅಂತ
ಹಂಗ್ ಮಾಡ್ಬಾರ್ದು.
ಅಲ್ಲೋ ಹೋದ್ಮೇಲೆ
ಅಳಿ. ಅಯ್ಯಯ್ಯೋ ಅಮ್ಮಮ್ಮ ಅಳ್ತಾ ಇದ್ದಾರಲ್ಲ ಬುಜ್ಜಿ.
ನನ್ನ ಅಪ್ಪನಿಗೆ ಹೇಳ್ತೀನಿ.
ಎಲ್ಲ ಎಲ್ಲ ಎಲ್ಲ
ಫೋನ್ ಮಾಡ್ಲಾ?
ಮಾಡಿ ಮಾಡಿ ಅಪ್ಪಂಗ್ ಮಾಡಿ ಮಾಡಿ ಮಮ್ಮಿ ಮಾಡಿ.
ಮಾಡ
ವಿಶು ಮಾಮನ್ಗೆ ಹೇಳ್ತೀನಿ, ನನ್ನ ಮಗನಿಗೆ ಹೇಳ್ತೀನಿ, ಅವನೇ ಸರಿ ನಿನ್ಗೆ.
ಬಾಯ್ ಮಸಿಗ ಮಾತಾಡೈತಲ್ಲ.
ಇಲ್ಲ, ನಾನು ಫೋನ್ ಮಾಡ್ದೆ ವಿಶು ಮಾಮನ್ಗೆ. ನೋಡಿ ಬೇಡ ಅಂದ್ರೆ ನಮ್ಮ ಅಪ್ಪನಿಗೆ ಹೇಳು ಅಂದ್ರೆ ವಿಶು ಮಾಮನ್ಗೆ ಹೇಳ್ತೀನಿ.
ಕೊಡಿಲೆ.
ವಿಶು ಮಾಮನ್ ಫೋನ್ ಮಾಡ್ತೀನಿ ಕೊಡಿಲಿ.
ತೋ vomit.
ಉಗ್ತಾ ಹೊಡೆದಂತೆ ಕೊಡು ವಿಶು, ನನ್ನ ಮಗನ ಫೋನ್ ಮಾಡ್ತೀನಿ ಕೊಡ್ಲಿ ವಿಶುಗೆ.
ನಿಮ್ಮ ಫೋನ್ ಎಲ್ಲಿಗ? ನಿಮ್ಮ ಫೋನ್ ಎಲ್ಲಿಗ?
ವಿಶು ಫೋನ್ ಮಾಡ್ತೀನಿ ಕೊಡ್ಲಿ.
ನಿಮ್ಮ ಫೋನ್ ಎಲ್ಲಿಗ?
ಸೊ ಇವ್ನು ಹೆಂಗೆ ಅಂದ್ರೆ ಸಖತ್ ಸೆನ್ಸಿಟಿವ್. ಅವತ್ತೇನಾಯ್ತು ಅಂತಂದ್ರೆ ಊಟ ತಿನ್ನಿಸ್ತಾ ಇದ್ದೀನಿ, ಅಕ್ಷಿ ಬಂತು, ಆ ಕಡೆ ತಿರ್ಕೊಂಡು ಅಕ್ಷಿ ಮಾಡಿದ್ರೆ ಅಯ್ಯಯ್ಯೋ ಅಕ್ಷಿ ಮಾಡ್ಬಿಟ್ಟಿದ್ಯಾ ಎಲ್ಲ ಅಲ್ಲಿಗೆ ಆರ್ಬಿಟ್ಟಿದೆ ಅಂದ್ಬಿಟ್ಟು ಊಟನೇ ತಿನ್ಲಿಲ್ಲ ಅಂದ್ರೆ ಮಮ್ಮಿ ಅವತ್ತು.
ಊಟನೇ ತಿನ್ನಿಸ್ಬೇಡ.
Double C.
ಸೈಡ್ಗೆ ಅಕ್ಸಿ ಮಾಡಿದ್ರೆ ಅವ್ನು ನೋಡಿಲ್ಲ ಮೋಸ್ಟ್ಲಿ ಅಕ್ಸಿ ಮಾಡಿದ್ರೆ ಸೈಡಲ್ಲಿ.
ಅವ ಅಕ್ಷಿ ಮಾಡಿದ್ ಕೇಳಿಸ್ಕೊಂಡ ಅಷ್ಟೇ, ಅದಕ್ಕೆ ಊಟನೇ ತಿನ್ಲಿಲ್ಲ.
ಹಾ
ಮತ್ತೆ ನಾವು ಕುಡ್ದಿದ್ ನೀರು ಅವ್ನು ಕುಡಿಯಲ್ಲ, ನಾವು ಕುಡ್ದಿದ್ ಗ್ಲಾಸಲ್ಲೂ ಕುಡಿಯಲ್ಲ, ಅವನದೇ ಸಪ್ರೇಟ್ ಗ್ಲಾಸು, ಹಾಲು ಕುಡಿಯೋದಕ್ಕೂ
ತಟ್ಟೆ ಊಟ ಅವ್ನು ಹಾಲು ಕುಡಿಯೋದು ಒಂದು ಲೋಟ ಇದೆ ನಮ್ಮನೆ.
ಎಲ್ಲ ಸಪ್ರೇಟು. ಸೊ ಇದನ್ನ ಒಂಥರ ಫನ್ನಾಗೇ ಇತ್ತು ಅಂತ ಹೇಳ್ಬೋದು. ನೆನ್ನೆ ಇನ್ನೂ ಚೆನ್ನಾಗಿತ್ತು, ಆದರೆ ವೀಡಿಯೋಸ್ ಏನು ಮಾಡಿರ್ಲಿಲ್ಲ ನಾವು. ಸೊ ಒಂಥರ ಫನ್ ಆಗಿತ್ತು.
ಹಬ್ಬ ಅವನು ಕ್ಯಾಮ್ರಾ ಮುಂದೆ ಮಾಡೋದು ಏನು ಅಲ್ಲ, ಕ್ಯಾಮ್ರಾ ಹಿಂದೆ ಎಂತೆಂತ. ರಾತ್ರಿ ನನಗೆ ಭಯನೇ ಆಗೋಯ್ತು, ಏನ್ ಮಾಡ್ದ ಗೊತ್ತಾ ಪುಟ್ಟ? ಹಬ್ಬ ಶಾಕು. ವಿಶು ಕೇಕ್ ತಕೊಂಡ್ ಬಂದಿದ್ನಾ, ನಾನೇನ್ ಮಾಡ್ದೆ ಅವನ್ಗೆ ಅದೇ ಮೊದ್ಲು ಅದನ್ನ ಮಾಡಿದೆ, ಮೊದ್ಲು ಈ ತರ vomit ಮಾಡ್ಬಿಟ್ಟೆ ಅಂತ ಎದುರಿಸ್ಬಿಟ್ಟಿದ್ನಾ. ಅವ್ನ್ ಕೇಕ್ ತಂದ್ಬಿಟ್ಟು ಚಾಕ್ ತಗೊಂಡ್ ಪ್ಲೇಟ್ ತರಕ್ ಹೋಗಿದ್ದೆ, ಕಟ್ ಮಾಡಿ ಎಲ್ರಿಗೂ ಕೊಡ್ತೀನಿ ಅಂತೇಳಿ. ಅವ್ನು ಬರೋಷ್ಟ್ರಲ್ಲಿ ನಾನೇನ್ ಮಾಡಿದೆ, ಕೇಕ್ ತೆಗೆದು ಅಲ್ಲಿ ಸೋಫಾ ಕೆಳಗಡೆ ಒಂದು ಪ್ಲೇಟಲ್ಲಿ ಹಾಕಿ ಇಟ್ಬಿಟ್ಟೆ.
ಖಾಲಿ ಅಂತ
ಇಟ್ಟ ತಕ್ಷಣ ಒಂದ್ ಕೈಲಿ ಚಾಕ್ ಹಿಡಿದಾನೆ, ಒಂದ್ ಕೈಲಿ ಪ್ಲೇಟ್ ಹಿಡಿದಾನೆ.
ಎಗ್ ಓಡೋದು.
ತಿಂದಾಕ್ಬಿಟ್ಟೆ ಅಂದ ತಕ್ಷಣ ಅವ್ನು ಹೆಂಗ್ ಅಯ್ಯಪ್ಪ ನಿಜ ಅವ್ನ ಕೋಪದಲ್ಲಿ ಹೊಡೆದ್ ಬಿಡ್ತೀನಿ ಏನೋ ಗೊತ್ತಿಲ್ಲ, ಎತ್ತಿ ಕಾಲ್ ತೆಗ್ದು ಎದೆ ಬಂದ್ಬಿಡ್ತಪ್ಪ ಇಲ್ಲಿ
ಇದೇನಿದು? ಇದೇನಿದು?
ಎಸ್
ತೆಗ್ದು ಹೆಂಗ್ ಮುಡ್ಬಿಡದ.
ವಿಶು ನಗ್ತಾವನೆ,
ವಿಶು ಬೇರೆ, ಏಯ್ ವಿಶು ನಗ್ತಾ ಇದ್ದಾನೆ ಅವ್ನ ಕೈಯಲ್ಲಿರೋದು ಎಲ್ಲಿ ಹೊಡೆದಾನ ಅಂತ. ಅಷ್ಟು ಸಿಟ್ಟು ನೋಡೋದ್ ಮಾತ್ರ
ಇನ್ನೊಂದ್ಸಲ ಹಂಗಿರು.
ಬೇಡ ಸಾಕು ಬುಜ್ಜಿ.
ಹಂಗಿದ್ರೆ ಎಷ್ಟು. ನಾನ್ ಎಂಜಾಯ್ ಮಾಡಿದ್ರೆ ನೀರಲ್ವ ಪುಟ್ಟ ಇದು.
ಅಯ್ಯಯ್ಯೋ
ನಾನ್ ಕುಡ್ದಿದ್ದೆ ನೀರು.
ಅಯ್ಯೋ, ಅಮ್ಮಮ್ಮ ಅಮ್ಮಮ್ಮ ಕುಡ್ದಿತ್ತು.
ಕುಡಿ ಕುಡಿ, ನಾನು ಕಲ್ಸ್ಕೊ ಕುಡ್ದಿರಿ, ಕುಡಿ. ಅಯ್ಯೋ, ಇಷ್ಟೊಂದು ಕೊಟ್ಟು ಬಿಡಪ್ಪದೆ ಅದು Vomit ಮಾಡಕ್ಕೆ.
Vomit ಮಾಡಕ್ಕೆ. ಏ ಛೀ.
Okay, bye.
and
Bye bye.
ಅಯ್ಯೋ
ಅಯ್ಯೋ,
ನೋಡಿ, ಇದೇನೇನೆ ಫನ್ನಿಂದ ಸೀರಿಯಸ್ ಆಗೋದು ಅಂತಂದ್ರೆ.
ಬೆರಳಿಡ್ದು.
ಬರೀ ತರ್ಲೆ. ಅಮ್ಮಮ್ಮಂಗ್ ತಲೆನೋವೇ ಬಂತು ಇವಾಗ ಬುಜ್ಜಿ.
ಇವನೇನೆಲ್ಲ ಮಾಡ್ತಾನೆ ಗೊತ್ತಾ? ರಾತ್ರಿ ಬ್ಯಾಟಲ್ಲಿ ಹೊಡೆದ್ಬಿಟ್ಟು ಅಮ್ಮಮ್ಮ ಸತ್ ಹೋದ್ಲು ಬಾ, ಹೋದ್ರು ಹೋಯ್ತಾಳೆ ಅಂತಂದ.
ಎಂಥ ಮಕ್ಕಳು ಇವಾಗಿನ ಕಾಲದ ಮಕ್ಕಳು ಹೆಂಗೆ ಅಂದ್ರೆ ಹಿಂಗೆ ಬಿಡಪ್ಪ. ಆ್ಯಂಡ್ ಇಷ್ಟೇ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಾಯ್ ಹೇಳು ಬುಜ್ಜು.
Bye bye. Bye bye.
ಮತ್ತೆ ವಿಡಿಯೋ ಮಾಡ್ತಾ ಇರ್ತೀವಿ ಹೊಸದಾಗಿ.
ಮತ್ತೆ ಹೊಸ್ದಾಗಿ ವೀಡಿಯೋ ಮಾಡ್ತಿರ್ತೀವಿ.
Bye bye, take care.
Bye bye, take care.
ಅಯ್ಯೋ.
ಓ ನೋಡಿ, ಹಿಂಗೆ ಉಲ್ಟಾ ಕೇಸು.
ಅಮ್ಮ.